ನಮ್ಮ ಕಾಸರಗೋಡಿನ ಒಂದು ಹಿರಿಮೆಯನ್ನು ಎಲ್ಲ ಎಲ್ಲೆಡೆಯಲ್ಲಿ ಕೂಡ ಆ, ಹಂಚುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದು ದೊಡ್ಡ ಒಂದು ಯಶಸ್ಸನ್ನು ಗಳಿಸಿತು ಕೂಡ. ಆ ಹಾಡನ್ನು ನಾನೊಂದು ನಿಮಗೆ ಎಲ್ಲರಿಗೂ ಕೂಡ ಆ, ಕೇಳುವ ಹಾಗೆ ಒಂದು ರೀತಿಯಲ್ಲಿ ಆ, ಆ ರೀತಿ ಅದನ್ನು ಹಾಡ್ತಾ ಇದ್ದೇನೆ. ಮನಸ್ಸು ತಿಳಿಯಾಗಿರಲಿ, ಮತವು ಯಾವುದೇ ಆಗಿರಲಿ, ಮಾನವರೆದೆಗಳು ಪ್ರೀತಿಯ ಬಳ್ಳಿಗೆ ಅರಳುವ ಹೂವುಗಳಾಗಿರಲಿ. ಮನಸ್ಸು ತಿಳಿಯಾಗಿರಲಿ, ಒಗ್ಗಟ್ಟಿನ ಕುಡಿ ಕುಸುಮಿಸಲಿ, ಅರಿವಿನ ಪರಿಮಳ ಪಸರಿಸಲಿ. ಒಗ್ಗಟ್ಟಿನ ಕುಡಿ ಕುಸುಮಿಸಲಿ, ಅರಿವಿನ ಪರಿಮಳ ಪಸರಿಸಲಿ. ಹಿಂದೂ ಮುಸ್ಲಿಂ ಕ್ರೈಸ್ತ ಮತೀಯರು ಎಂದೆಂದೂ ಒಂದಾಗಿರಲಿ. ಮನಸ್ಸು ತಿಳಿಯಾಗಿರಲಿ, ಮತವು ಯಾವುದೇ ಆಗಿರಲಿ, ಮಾನವರೆದೆಗಳು ಪ್ರೀತಿಯ ಬಳ್ಳಿಗೆ ಅರಳುವ ಹೂವುಗಳಾಗಿರಲಿ. ಮನಸ್ಸು ತಿಳಿಯಾಗಿರಲಿ, ಸತ್ಯ ಧರ್ಮಗಳ ಬೆಳಕಲ್ಲಿ ಪ್ರೇಮ ಸುಧಾರ ಸಧಾರೆಯಲಿ. ಸತ್ಯ ಧರ್ಮಗಳ ಬೆಳಕಲ್ಲಿ ಪ್ರೇಮ ಸುಧಾರ ಸಧಾರೆಯಲಿ. ಸ್ವರ್ಗದ ಸುಖ ವೈಭವಗಳಿಗೀ ನೆಲ ಯಾವಾಗಲೂ ನೆಲೆಯಾಗಿರಲಿ. ಮನಸ್ಸು ನನ್ನಾವಟ್ಟೆ, ಮದಮೇದೆಂಗಿಲು ಮಾವಟ್ಟೆ, ಮಾನವ ಹೃತ್ತಿನ್ ಚಿಲ್ಲೈಲೆಲ್ಲ ಮಾண்ಬುകൾ വിടരട്ടെ. ത്വബത്ത് ത്വാബത്ത് അംഫുസുന അയ്യൻ കാന മസ്ഹബ്ന വഫത്തഹത് അസ്ഹാറുൽ വുദ്ദി ഫീ അഹ്സാനി ഖുലൂബിനാ. അന്തഃകരൺ ഭലാ ഹോ മസ്ഹബ് ജോ ഭി ഹോ ജായേ, मानव की दिल शाखाओं में आम के फूल खिले. ಮನಸ್ಸು ತೆಲಿದಿಪ್ಪಡುಲ, ಮತವವು ಆಂಡಲ ದಾನೊಡುಲ, ನರಮಣಿ ಉಡಲುಡ್ ಮೋಕೆದ ಪುರ್ಕುಲು ಪುರ್ಕುಲು ಬಿರಿಯಡುಲ. ಮನಃ ಶೋಭನೋ ಭವತು ಮತಶ್ಚ ಕೋಪಿ ಚ ಭವತು, ಮಾನವ ಹೃದಯ ಶಾಖಾಸು ಚ ನವಾಂಕುರಾಣಿ ಭವಂತು. ಮನದಿಲ್ ನನ್ಮೈ ನಿರಯಟ್ಟುಂ ಮತಮೇದೇನುಮಾಗಟ್ಟುಂ, ಮಾನಿಡ ಇದಯ ಕಿಳೈಗಳಿಗನ್ಪಿನ್ ಮೊಟ್ಟುകൾ ವಿರಿಯಟ್ಟುಂ. ಮನಸ್ಸು ತಿಳಿಯಾಗಿರಲಿ. Thank you ಎಲ್ಲರಿಗೂ ಕೂಡ. ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ, ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಕೂಡ ನನ್ನ ಧನ್ಯವಾದವನ್ನು ಹೇಳ್ತಾ ನಿಲ್ಲಿಸ್ತೇನೆ. ವಂದನೆಗಳು.
ಸಭಿಕರೇ, ನೀವೊಂದು ಗಮನಿಸಬೇಕು, ಏಳು ಭಾಷೆಗಳಲ್ಲಿ ಈ ಹಾಡನ್ನು ಹಾಡಿದ್ದಾರೆ. ಈಗ ಸುಶವಾಗಿ ಹಾಡಿರ್ತಕ್ಕಂಥ ಡಾಕ್ಟರ್ ಮೊಹಮ್ಮದ್ ಅಲಿ ಕೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇದೀಗ ಅತಿಥಿಗಳ ನುಡಿ ಲಲಿತಾ ನಿಕಾಯ ಡೀನರಾದ ಡಾಕ್ಟರ್ ಶಿವಾನಂದ್ ಸರ್ ಇವರಿಂದ.
ಕನ್ನಡ ವಿಶ್ವವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗದಿಂದ ಸಂಯೋಜಿಸಲ್ಪಟ್ಟಿರ್ತಕ್ಕಂಥ ಸಾಂಸ್ಕೃತಿಕ ವಿನಿಮಯ ಹಾಗೂ ತರಬೇತಿ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ವಿಜಯ ತಂಬಂಡ ಅಧ್ಯಕ್ಷ ಅವರೇ, ಹಾಗೂ ಉದ್ಘಾಟನೆಯನ್ನ ಸಮಾನತೆಯ ಸಂಸ್ಕೃತಿ ಸಮಾನತೆಯ ಸಾಂಸ್ಕೃತಿಕ ವಿನಿಮಯದ ದ್ಯೋತಕವಾದ ರೂಪದಲ್ಲಿ ಅವರು ಈಗ ಹಾಡಿರ್ತಕ್ಕಂಥ ಡಾಕ್ಟರ್ ಮೊಹಮ್ಮದ್ ಅಲಿ ಕೆ ಅವರೇ, ಹಾಗೂ ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಸಂಘಟಿಸಿರ್ತಕ್ಕಂಥ ಸಂಗೀತ ಮತ್ತು ನೃತ್ಯ ವಿಭಾಗ ಮತ್ತು ಹಸ್ತಪ್ರತಿ ಅಧ್ಯಯನ ವಿಭಾಗದ ಮುಖ್ಯಸ್ಥರಾದ ಹಿರಿಯ ಪ್ರಾಧ್ಯಾಪಕರು ಆಗಿರುವ ಡಾಕ್ಟರ್ ವೀರೇಶ್ ಬಡಿಗೇರ್ ಸರ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ವಿಶ್ವವಿದ್ಯಾಲಯದ ಬೇರೆ ಬೇರೆ ಅಧಿಕಾರಿಗಳೇ ಹಾಗೂ ಅಧ್ಯಾಪಕರೊಂದರೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ವಿಶೇಷವಾಗಿ ಕಾಸರಗೋಡಿನ ಮಂಜೇಶ್ವರದಿಂದ ಎನ್ ಎಸ್ ಎಸ್ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಬಂದಿದ್ದಾರೆ, ಅವರಿಗೂ ಕೂಡ ನೆನೆಸ್ಕೊಳ್ತಾ ಒಂದೆರಡೇ ಮಾತನ್ನು ಹೇಳ್ತೇನೆ, ಯಾಕಂದ್ರೆ ಮುಂದಿನ ಕಾರ್ಯಕ್ರಮ ನಾನು ನೋಡಬೇಕಾಗಿದೆ, ಹೆಚ್ಚು ಮಾತನ್ನು ಆಡೋದಿಲ್ಲ. ಸಾಂಸ್ಕೃತಿಕ ವಿನಿಮಯ ಹಾಗೂ ತರಬೇತಿ ಕಾರ್ಯಾಗಾರ ಇರೋದ್ರಿಂದ ಸಾಂಸ್ಕೃತಿಕ ವಿನಿಮಯ ಮನುಷ್ಯ ಲೋಕ ಅದು ಬಹಳ ಬಸವಣ್ಣ ಹೇಳ್ತಾನೆ, ಜಗತ್ತೆಷ್ಟು ದೊಡ್ಡದು, ನೆಲದಗಲ ಜಗಲಗಲ, ಅಂದರೆ ಇಡೀ ಜಗತ್ತು ಬಹಳ ವಿಶಾಲವಾಗಿದೆ. ಹಾಗಾಗಿ ವಿಶಾಲವಾದ ಜಗತ್ತಿನ ಒಳಗಡೆ ಸಾವಿರಾರು ಭಾಷೆಗಳಿವೆ, ಸಾವಿರಾರು ಸಂಸ್ಕೃತಿಗಳಿವೆ, ಸಾವಿರಾರು ಬಗೆಯ ವೇಷಭೂಷಣಗಳಿವೆ, ಸಾವಿರಾರು ಬಗೆಯ ಆಲೋಚನಾ ಕ್ರಮಗಳಿವೆ. ಆದರೆ ಅದಕ್ಕೆ ಯೂನಿಫಾರ್ಮ್ ಅಲ್ಲಿ ಒಂದೇ ಇರಬೇಕು ಅಂತ ಹೇಳ್ತೇವೆ. ಏಕತೆ ಬಹಳ ಮುಖ್ಯವಾದದ್ದು, ವೈವಿಧ್ಯತೆಯಲ್ಲಿ ಏಕತೆ ಬಹಳ ಮುಖ್ಯ. ಸಂಸ್ಕೃತಿ ವಿನಿಮಯದಲ್ಲಿ ಈ ಪಾಯಿಂಟ್ ಬಹಳ ಮುಖ್ಯ. ಹಾಗಂತ ಒಂದು ವೇಷ, ಒಂದು ಸಂಸ್ಕೃತಿ, ಒಂದು ಬಣ್ಣ ಮತ್ತೊಂದು ಶ್ರೇಷ್ಠವೆಂದು ಮತ್ತೊಂದು ಕನಿಷ್ಠವೆಂದು ಭಾವಿಸತಕ್ಕದ್ದಲ್ಲ. ತರತಮ ಭಾವ ಯೋಗ್ಯವಲ್ಲ. ಇದು ಭಾರತದ ಸಹಬಾಳ್ವೆಯ ದ್ಯೋತಕೂ ಹೌದು, ಸಾಂಸ್ಕೃತಿಕ ವಿನಿಮಯದ ಮುಖ್ಯವಾದ ಆಶಯ ಇದಾಗಿರೋದ್ರಿಂದ ಎಲ್ಲ ಎನ್ ಎಸ್ ಎಸ್ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬಂದು ಮುಂಚೆನೇ ಇದು ವಿಶ್ವವಿದ್ಯಾಲಯ ಜೊತೆಗೆ ಒಪ್ಪಂದ ಆಗಿರ್ತಕ್ಕಂಥ ಚೌಕಟ್ಟಿನ ಭಾಗವಾಗಿ ಬಡಿಗೇರ್ ಸರ್ ಅವರ ಇನ್ನಷ್ಟು ಕ್ರಿಯಾಶೀಲವಾಗಿ ಇದನ್ನು ಆಗುಗೊಳಿಸಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳ ಭಿನ್ನ ಭಿನ್ನ ಸಂಸ್ಕೃತಿಯ ಹಾಡು ಇತ್ಯಾದಿ ಕಾರ್ಯಕ್ರಮಗಳನ್ನು ನೋಡೋಣ. ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮತ್ತೆ ಮತ್ತೆ ನಡೀಲಿ, ನಾವೆಲ್ಲ ಅದರಲ್ಲಿ ಭಾಗವಹಿಸೋಣ. ನಮ್ಮಲ್ಲಿರುವ ಸಣ್ಣ ಪುಟ್ಟ ಶ್ರೇಣೀಕರಣಗಳನ್ನು, ತರತಮಗಳನ್ನು ನಿವಾರಿಸಿಕೊಳ್ಳಲು ಇಂಥ ಕಾರ್ಯಕ್ರಮ ನಮಗೆ ಸಹಾಯಕವಾಗಲಿ ಅಂತ ಹೇಳಿ ನನಗೆ ಈ ಈ ದಿನ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಎಲ್ಲ ವೇದಿಕೆಯವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ನಾಡು ನಮ್ಮದಾಗಿದ್ದು ಮತ್ತು ಇಲ್ಲಿನ ಸಂಸ್ಕೃತಿ ಮತ್ತು ವೈವಿಧ್ಯತೆಯನ್ನು ಕುರಿತು ಪರಿಚಯ ಪರಿಚಯಾತ್ಮಕ ಹೇಳಿಕೆಯನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ಹಿರೇಮಠ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಸನ್ಮಾನ್ಯ ಕಾರ್ಯಕ್ರಮ. ದೂರದ ಗೋವಿಂದ ಪೈ ಸ್ಮಾರಕ ಸರ್ಕಾರಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮೊಹಮ್ಮದ್ ಅಲಿ ಕೆ ಇವರಿಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಮಾನ್ಯರಿಂದ ಸನ್ಮಾನ ಕಾರ್ಯಕ್ರಮ. ಧನ್ಯವಾದಗಳು. ಇದೀಗ ಅಧ್ಯಕ್ಷೀಯ ನುಡಿ ನಮ್ಮ ಕನ್ನಡ ವಿಶ್ವವಿದ್ಯಾಲಯದ ಕುಲಸಚಿವರಾದ ಡಾಕ್ಟರ್ ವಿಜಯ್ ಪೂರ್ಣಚ ತಮ್ಮಣ್ಣ ಸರ್ ಅವರಿಂದ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರತಕ್ಕಂತಹ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರತಕ್ಕಂಥ ಡಾಕ್ಟರ್ ಕೆ ಮಹಮ್ಮದ್ ಅಲಿ ಅವರೇ, ನನ್ನ ಸ್ನೇಹಿತರು ಹಾಗೂ ಸಹೋದ್ಯೋಗಿಗಳಾಗಿರತಕ್ಕಂತಹ ಡಾಕ್ಟರ್ ವೀರೇಶ್ ಬಡಿಗೇರವರೇ, ಲಲಿತ ಕಲಾ ನಿಕಾಯದ ಡೀನ್ ಅವರಾಗಿರ್ತಕ್ಕಂತಹ ಹಾಗೂ ಸ್ನೇಹಿತರಾಗಿರ್ತಕ್ಕಂತಹ ಡಾಕ್ಟರ್ ಶಿವಾನಂದ ಬಡಿಗೇರವರೇ, ಸಾರಿ ಶಿವಾನಂದ ವಿರಕ್ತಮಠ ಅವರೇ, I am sorry, ಎಲ್ಲ ಬಡಿಗೇರ ಮಯ ಆಗ್ಬಿಟ್ಟಿದೆ. ಹಾಗೂ ನನ್ನ ಸಹೋದ್ಯೋಗಿಗಳೇ, ವಿದ್ಯಾರ್ಥಿ ಮಿತ್ರರೇ, ಬಹಳ ಮುಖ್ಯವಾಗಿ ಈ ಮಂಟಪದಲ್ಲಿ ತಮ್ಮ ವಿದ್ಯಾರ್ಥಿಗಳು ನೂರಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಬೇರೆ ವಿಶ್ವವಿದ್ಯಾಲಯದ, ಬೇರೆಯ ವಿದ್ಯಾಲಯದ ವಿದ್ಯಾರ್ಥಿಗಳು ಬಂದು ಹೋಗುವುದು ಅಪರೂಪ. ನೀವು ಬಹಳ ದೂರದಿಂದ ಬಂದಿದ್ದೀರಿ, ಬಹಳ ದೂರದಿಂದ ಬಂದಿದ್ದೀರಿ. ನಿಮಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ನಾನೀಗ ಡಾಕ್ಟರ್ ಮಹಮ್ಮದ್ ಅಲಿ ಜೊತೆ ಮಾತಾಡ್ತಿದ್ದೆ. ಕನ್ನಡ ಕಲಿಯತಕ್ಕಂತಹ ಕಾಮರ್ಸ್ ವಿದ್ಯಾರ್ಥಿಗಳಿದ್ದಾರೆ ಇದರಲ್ಲಿ, ಕನ್ನಡ ಕಲಿಯತಕ್ಕಂಥ ಸೈನ್ಸ್ ವಿದ್ಯಾರ್ಥಿಗಳಿದ್ದಾರೆ, ಕನ್ನಡ ಮೇಜರ್ ಇರೋರಿದ್ದಾರೆ. ದೂರದ ಕೇರಳದಲ್ಲಿ ಇಷ್ಟೊಂದು ಉತ್ಸಾಹ ಬಹಳ ಸಂತೋಷ. ನಮ್ಮಲ್ಲೇ ಅದು ಕಡಿಮೆ ಆಗ್ತಾ ಇದೆ. ನಾನು ನಮ್ಮ ತರನೇ ಒಬ್ರು, ಅವರು ಒಬ್ರು ಅಡ್ಮಿನಿಸ್ಟ್ರೇಟರ್ ಒಳ್ಳೆ ಹಾಡ್ತಾರೆ, ನಮಗೆ ಮಾತಾಡ್ಲಿಕ್ಕೆ ಮಾತ್ರ ಬರೋದು. ಸುಶ್ರಾಯ್ ಅವರು ಮಾತಾಡಿದ್ರು, ಸ್ಪಷ್ಟ ಸ್ಪಷ್ಟವಾದಂಥ ಕನ್ನಡದಲ್ಲಿ ಹಾಡಿದ್ರು. ಅವ್ರು ಹೇಳಿದ್ರು ಇನ್ನೂ ಹಾಡ್ಲಿಕ್ಕಿತ್ತು, ನನಗೆ ಟೈಮ್ ಇರೋದ್ರಿಂದಾಗಿ, ಟೈಮ್ ಇಲ್ಲದಿರೋದ್ರ ಕಾರಣಕ್ಕಾಗಿ ಇಷ್ಟು ಮಿತಿಗೊಳಿಸಿದ್ದೇನೆ. ಇನ್ನೊಂದು ಏನು ಅಂತಂದ್ರೆ ಬಹಳ ಖುಷಿ, ಅವರು ಬಹಳ ಸಣ್ಣ ವಯಸ್ಸಿನ ಮಕ್ಕಳು, ಇನ್ನು ಡಿಗ್ರಿ ಓದ್ತಾ ಇದ್ದಾರೆ.
ಯಾಕೆಂದರೆ ಈ ಹೊಸ ಜನರೇಷನ್ನ ಪೀಳಿಗೆಯವರು ಸಾಕಷ್ಟು ಸಮಯ ಮತ್ತು ಅನುಭವ ಬಹಳಷ್ಟು ಆಗ್ಲಿಕ್ಕಿದೆ. ಕನ್ನಡ ಮತ್ತು ಕನ್ನಡ ಸಂಸ್ಕೃತಿ, ಸಂಗೀತ, ನೃತ್ಯಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳನ್ನ ಅವರು ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅವರು ಶಕ್ತರಾಗಿದ್ದಾರೆ. ಇದು ಆಗೋದು ಬರೀ ಓದ್ ಓದ್ಕೊಂಡಿದ್ರೆ ಮಾತ್ರ ಆಗಲ್ಲ. ಪ್ರವಾಸ ಮಾಡಬೇಕು, ಬೇರೆ ಬೇರೆಯವರನ್ನು ಕಾಣಬೇಕು, ಪ್ರಾತ್ಯಕ್ಷಿಕೆಗಳನ್ನು ಕೊಡಬೇಕು. ಆ ಮೂಲಕ ವಿಶ್ವವಿದ್ಯಾಲಯವನ್ನು ನಾವು ಸಮೃದ್ಧಿಗೊಳಿಸ್ಕೋಬೇಕು. ನಾವು ಕೂಡ ಕನ್ನಡ ವಿಶ್ವವಿದ್ಯಾಲಯದ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅನ್ಸಿದೆ ನನಗೆ. ನೀವು ಬಹಳ ದೂರದಿಂದ ಬಂದಿದ್ದೀರಿ, ಸಮಯದ ಅವಕಾಶ ಇಲ್ಲ, ಅವಕಾಶ ಕಡಿಮೆ ಇರೋ ಕಾರಣಕ್ಕೆ ಜಾಸ್ತಿ ಮಾತಾಡ್ಲಿಕ್ಕೆ ಆಗಲಿಲ್ಲ. ನಾನು ಇನ್ನು ಒಂದೆರಡು ನಿಮಿಷದಲ್ಲಿ ಮುಗಿಸ್ತೇನೆ. ಕನ್ನಡ ವಿಶ್ವವಿದ್ಯಾಲಯ ಶುರುವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೆ ಶುರುವಾಯಿತು. ಮೂರು ದಶಕ ಕಳೆದಿವೆ. ಈ ತರದ ವಿಶ್ವವಿದ್ಯಾಲಯದಲ್ಲಿ ನಾವು ಸಂಶೋಧನೆಯನ್ನೇ ಬಹಳ ಮುಖ್ಯವಾಗಿ ಗಮನದಲ್ಲಿಟ್ಟುಕೊಂಡು ಅಭ್ಯಾಸ ಮಾಡ್ತಾ ಇದ್ದೀವಿ ಕೂಡ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಮುಖ್ಯವಾಗಿ ಸಂಗೀತ, ನೃತ್ಯ, ವಿಜುವಲ್ ಆರ್ಟ್ಸ್, ಫೈನ್ ಆರ್ಟ್ಸ್, ಈ ತರದ ಪ್ರಕಾರಗಳಲ್ಲಿ ವಿಶ್ವವಿದ್ಯಾಲಯ ತೊಡಗಿಸಿಕೊಂಡಿದೆ. ಎಲ್ಲರೂ ಕೂಡ ಕಾಮರ್ಸು, ಹಣಕಾಸು ವ್ಯವಸ್ಥೆಗಳು, ಅಡ್ಮಿನಿಸ್ಟ್ರೇಷನ್, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್, ಸೈನ್ಸ್ ತಗೊಂಡು ಇಂಜಿನಿಯರ್ ಆಗೋಣ, ಡಾಕ್ಟರ್ ಆಗೋಣ ಅಂತ ಇರೋ ಹೊತ್ತಿನಲ್ಲಿ ಒಂದು ಮನುಷ್ಯ ಸಂವೇದನೆ ಇರತಕ್ಕಂತಹ ಇಂಥ ಸೂಕ್ಷ್ಮ ವಿಚಾರಗಳನ್ನು ಕಲಿಸುವಂತಹ ಒಂದು ಉದ್ದೇಶವನ್ನ ನಮ್ಮ ವಿಶ್ವವಿದ್ಯಾಲಯ ಇಟ್ಕೊಂಡಿದೆ. ಅದಕ್ಕೆ ಸ್ಪಂದಿಸಿರತಕ್ಕಂತಹ ಸ್ಪಂದಿಸತಕ್ಕಂತಹ ಯಾರೇ ಬಂದರೂ ಕೂಡ ವಿಶ್ವವಿದ್ಯಾಲಯ ಯಾವತ್ತೂ ಕೂಡ ಸ್ವಾಗತವನ್ನು ಬಯಸ್ತದೆ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ನಿಮಗೆ ಎಲ್ರಿಗೂ ಶುಭ ಆಗಲಿ ಅಂತೇಳಿ ಹಾರೈಸ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಗಡಿ ಭಾಗದಲ್ಲಿ ಕನ್ನಡ ಕಟ್ಟುವ ಕೆಲಸವನ್ನ ಕೈಗೊಂಡಿರ್ತಕ್ಕಂಥ ಗೋವಿಂದ ಪೈ ಸ್ಮಾರಕ ಸರ್ಕಾರಿ ಕಾಲೇಜಿಗೆ ಅಲ್ಲಿನ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರಿಗೆ ಅಭಿನಂದನೆ ಸಲ್ಲಿಸತಕ್ಕಂಥ ಅಧ್ಯಕ್ಷೀಯ ನುಡಿಗಳನ್ನಾಡಿರ್ತಕ್ಕಂಥ ಡಾಕ್ಟರ್ ವಿಜಯ್ ಪೂರ್ಣಚ ತಮ್ಮಣ್ಣ ಸರ್ ಕುಲಸಚಿವರು ಇವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಶ್ರೀಮತಿ ಜ್ಯೋತಿ ಎಂ ಅಧ್ಯಾಪಕರು ಇವರಿಂದ. ಕಾರ್ಯಕ್ರಮದಲ್ಲಿ ಕೊಂಚ ಬದಲಾವಣೆ. ಮಂಜೇಶ್ವರ ಕಾಸರಗೋಡು ಜಿಲ್ಲೆಯ ಮತ್ತು ಕೇರಳದ ಸಂಸ್ಕೃತಿ ಕುರಿತು ಪರಿಚಯ ಪರಿಚಯವನ್ನು ಮಾಡಿಕೊಳ್ಳಲಿದ್ದಾರೆ head of the department English Govinda Pai ಸ್ಮಾರಕ ಕಾಲೇಜಿನ ಅಧ್ಯಾಪಕಿಯಾದಕ್ಕಂಥ ಡಾಕ್ಟರ್ ಅಲ್ ಮುನೀರಾ ಮೇಡಮ್ ಅವರನ್ನ ವೇದಿಕೆಗೆ ಬರ್ಗಾಡ್ಕೊಳ್ಬೇಕು ಕೇಳ್ಕೊತಾ ಇದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ.
ವೇದಿಕೆಯು ಹಾಗೂ ಸಭೆಯಲ್ಲಿ ಎಲ್ಲ ಮಾನ್ಯವರಿಗೂ ವಂದನೆಗಳು. I don't know Kannada, as I am a person who belong to the southern part of Kerala, that is from Thiruvananthapuram. I have come to Govinda Pai College recently, and with the support of my friends, I have uh, learned uh, Kannada, and now I can understand a little bit of Kannada. Kannada ಸ್ವಲ್ಪ ಸ್ವಲ್ಪ ಮಾತಾಡು, ಸ್ವಲ್ಪ ಸ್ವಲ್ಪ ಕಲಿತ ಕಲಿಬೇಕು with the help of my students. Thank you, my students, and thanks to all my colleagues. So it's a pleasure for me to stand before you, and uh, I, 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 from the depth of my heart, I thank all the uh, organizers of this program for having given me such a chance to open up uh, my feelings uh, on this special occasion. As our principal said, I'm going to tell you something about the culture of Kasargod. That is, if I have to speak about the culture of Kerala, uh, that will take a lot of time. Well, Kasargod has also a very rich culture. As I said, there are so many languages, and uh, in our campus also, our students speak different languages, as the result of which we are forced to uh, understand other languages also. And our campus uh, has different art forms, and our students, though they are not professionals, they are uh, going to perform for you. That is, I think they are going to perform, girls are going to perform Tiruvadira, which is one of the traditional art forms of Kerala. And uh, they couldn't uh, do proper makeup, or they couldn't seek the help of makeup man or makeup persons. So they have uh, made it uh, for you today, and uh, I expect that they will perform. It's a special dance form that we uh, perform during Onam, which is the uh, most important festival in Kerala. And then uh, for the Muslim community of Kerala, that is, uh, the, there is uh, one dance form in association with uh, that is wedding ceremonies, that is called Oppana, and they are going to perform on Oppana uh, for you also. And boys are going to perform three, I think three performances. One is Yakshagana, uh, that is by Kishan Raj from Kannada department, and our boys are going to perform two team performances. One is Kolkali and the other one is Vattapata. They are uh, all related with, that is most especially uh, with Muslim culture, that is Vattapata and Kolkali. And they have uh, some, uh, I think, other uh, Nadan Pata, that is folk songs and other things they have practiced. As time Permits, they will do some performances. And uh, uh, due to time constraints, there are a lot of limitations. We have to travel um, uh, last night, and uh, they, they didn't get much time to practice as they were having their exams and other things. Anyway, uh, we thank on behalf of uh, Kerala and Kannur University and Govinda Pai Memorial College, all the teachers and staff of Govinda Pai Memorial College, uh, I thank you all and thank you one and all for having uh, given us such a chance. Thank you.
Manjeshwar ಮತ್ತು ಕಾಸರಗೋಡಿನ ಸಂಸ್ಕೃತಿ ಮತ್ತು ಅಲ್ಲಿನ ಇಂದು ಪ್ರದರ್ಶನಗೊಳ್ಳಲಿರುವ ಅನೇಕ ವಿವಿಧ ಹಾಡುಗಳು ಮತ್ತು ನೃತ್ಯಗಳ ಕುರಿತು ಮತ್ತು ಪರಿಚಯಾತ್ಮಕವಾಗಿ ಹೇಳಿರ್ತಕ್ಕಂಥ doctor H O D of department ಅಲ್ಲಿ ಮೇಡಮ್ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಡಾಕ್ಟರ್ ಜ್ಯೋತಿ ಎಂ ಅಧ್ಯಾಪಕರು ಇವರಿಂದ.
ಎಲ್ರಿಗೂ ನಮಸ್ಕಾರ. Warm good evening to one and all. And thank you, ma'am, for giving us a brief note on the culture of Kasaragod. Thank you very much. ಇಂದಿನ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಸಂಗೀತ ಮತ್ತು ನೃತ್ಯ ವಿಭಾಗ ಹಾಗೂ ನಾಟಕ ವಿಭಾಗ, ಆಂತರಿಕ ಗುಣಮಟ್ಟ ಭರವಸೆ ಕೋಶ, ಗೋವಿಂದ ಹಾಗೂ ಗೋವಿಂದ ಪೈ ಸ್ಮಾರಕ ಸರ್ಕಾರಿ ಕಾಲೇಜು ಮಂಜೇಶ್ವರ ಇವರ ಸಹಯೋಗದಲ್ಲಿ ನಡೆಯುತ್ತ ನಡೆಯುತ್ತಿರುವ ಸಾಂಸ್ಕೃತಿಕ ವಿನಿಮಯ ಹಾಗೂ ತರಬೇತಿ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಾನ್ಯ ಕುಲಸಚಿವರಾದ ಡಾಕ್ಟರ್ ವಿಜಯ ಪೂರ್ಣಚ ತಮ್ಮಂದೆಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಡಾಕ್ಟರ್ ಮಹಮ್ಮದ್ ಅಲಿ ಕೆ ಪ್ರಾಚಾರ್ಯರು, ಗೋವಿಂದ ಪೈ ಸ್ಮಾರಕ ಸರ್ಕಾರಿ ಕಾಲೇಜು ಮಂಜೇಶ್ವರ ಇವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. Thank you, sir, for presenting your multilingual talent. And ಇಂದಿನ ಅತಿಥಿಗಳಾದ ಡಾಕ್ಟರ್ ಶಿವಾನಂದ್ ವಿರಕ್ತಮಠ್, ಡೀನ್, ಲಲಿತಕಲಾ ನಿಕಾಯ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ ಡಾಕ್ಟರ್ ವೀರೇಶ್ ಬಡಿಗೇರ್ ಸರ್, ಮುಖ್ಯಸ್ಥರು, ಸಂಗೀತ ಮತ್ತು ನೃತ್ಯ ಹಾಗೂ ನಾಟಕ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರಿಗೂ ಧನ್ಯವಾದಗಳು. ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಫೈನಾನ್ಸ್ ಆಫೀಸರ್ ಆದಂಥ ಡಾಕ್ಟರ್ ಎ ಶ್ರೀಧರ್ ಸರ್ ಹಾಗೂ ಡಾಕ್ಟರ್ ಮೀನಾಕ್ಷಿ ಮೇಡಮ್ ಅವರಿಗೂ, ಶಕುಂತಲಾ ಮೇಡಮ್ ಅವರಿಗೂ, ವಿವಿಧ ವಿಭಾಗದ ವಿದ್ಯಾರ್ಥಿಗಳಿಗೂ, and especially my soulful of thanks to the participant who have come all the way from Manjeshwara to participate in this event. Thank you very much. ಮತ್ತು ಇದರಲ್ಲಿ ಪತ್ರಿಕೋದ್ಯಮ ವಿಭಾಗದವರು ಸಹಕರಿಸಿದ್ದಾರೆ, ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. Thank you, thank you one and all. Thank you very much.
ಧನ್ಯವಾದಗಳು. ಇದೀಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ.